ವಾರ್ತೆಯ ಮುಖ್ಯಾಂಶಗಳು. ಅಗ್ನಿವೀರ ತರಬೇತಿ ಶಿಬಿರ ಮುಕ್ತಾಯ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಹಿಂದೂ ಸಮಾಜದ ಹಿತಾಸಕ್ತಿಗೆ ವಿರುದ್ಧವಾಗಿರುವುದರಿಂದ ರಾಜ್ಯಪಾಲರಿಗೆ ಮನವಿ. ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿರುವ ಶಿವಮೋಹ ನಾಟಕ ಪ್ರದರ್ಶನ ಡಿಸೆಂಬರ್ ಇಪ್ಪತ್ತಾರಕ್ಕೆ. ಕ್ವಿಜ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವ ಪ್ರಣವ್ ಹಾಗೂ ಚೈತನ್ಯ. ಹಿಂದಿ ಕಂಠಪಾಠ ಹಾಗೂ ಅರೇಬಿಕ್ ಪಠಣದಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಮೊಹಮ್ಮದ್. SIRSI ಯಲ್ಲಿ ಕಳೆದ ಮೂವತ್ತು ದಿನಗಳಿಂದ ನಡೆಯುತ್ತಿದ್ದ ಅಗ್ನಿವೀರ ತರಬೇತಿ ಶಿಬಿರದ ಮುಕ್ತಾಯ ಕಾರ್ಯಕ್ರಮ ನಗರದ ಎಂಇಎಸ್ ಪಿಯು ಮಹಾವಿದ್ಯಾಲಯದಲ್ಲಿ ನಡೆಯಿತು. ಸಮಾರೋಪ ಸಭೆಯ ಮುಖ್ಯ ಅತಿಥಿ ವಿಎಂ ಭಟ್ ಮಾತನಾಡಿ, ಅಗ್ನಿವೀರ ತರಬೇತಿಯನ್ನು ಪಡೆದ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಶಿಸ್ತನ್ನು ಪಾಲಿಸಿ ಎಲ್ಲರಿಗೂ ಮಾದರಿಯಾಗಬೇಕು ಎಂದು ಕರೆ ನೀಡಿದರು. ಪ್ರಾಂಶುಪಾಲ ರಾಜೇಶ್ ಹೆಗಡೆ ಅಗ್ನಿವೀರ ತರಬೇತಿ ಮತ್ತು SIRSI ಯ ಕ್ಷಾತ್ರ ತೇಜ ಎಂಬ ಸ್ಮರಣೀಯ ಸಂಚಿಕೆಯ ಪ್ರಾಯೋಗಿಕ ಆವೃತ್ತಿಯನ್ನು ಬಿಡುಗಡೆ ಮಾಡಿದರು. ನಿವೃತ್ತ ಸೈನ್ಯಾಧಿಕಾರಿ, ಭಾರತ ಭಾರತಿ ಸಂಸ್ಥೆಯ ಶ್ರೀಪಾದ್ ಭಟ್, ಡಾಕ್ಟರ್ ರವಿ ಕಿರಣ್ ಪಟವರ್ಧನ್, ನಿವೃತ್ತ ಶಿಕ್ಷಕ ಕೆಆರ್ ಹೆಗಡೆ ಕಾನ್ಸೂರು ಮಾತನಾಡಿದರು. ಶಿಬಿರಾರ್ಥಿಗಳು ಹಾಗೂ ಅವರ ಪಾಲಕರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದರು. ಮೇಜರ್ ಗಣಪತಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಅಗ್ನಿವೀರ ಯೋಜನೆಯ ವಿವರ ನೀಡಿದರು. ಅಧ್ಯಕ್ಷತೆಯನ್ನು ಎಂಇಎಸ್ ಸಂಸ್ಥೆಯ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ವಹಿಸಿದರು. ದೇಶಭಕ್ತಿಯ ಕುರಿತಾಗಿ ಎಂಇಎಸ್ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದರು. ತರಬೇತಿ ಪಡೆದ ದೈಹಿಕ ಮತ್ತು ಬೌದ್ಧಿಕ ಪರೀಕ್ಷೆಯಲ್ಲಿ ಉತ್ತಮ ಸ್ಥಾನ ಪಡೆದ ಶಿಬಿರಾರ್ಥಿಗಳಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಉಪನ್ಯಾಸಕ ಶ್ರೀಧರ್ ಮೇಸ್ತಾ ಕಾರ್ಯಕ್ರಮ ನಿರ್ವಹಿಸಿದರು. ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿರುವ ಶಿಮೋಹ ನಾಟಕ ಪ್ರದರ್ಶನವನ್ನು ಡಿಸೆಂಬರ್ ಇಪ್ಪತ್ತಾರರಂದು ಸಂಜೆ ಆರು ಮೂವತ್ತಕ್ಕೆ SIRSI ಯ ನೆಮ್ಮದಿ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ. ನಾಟಕದ ಟಿಕೆಟ್ ದರ ನೂರ ಐವತ್ತು ರೂಪಾಯಿ ನಿಗದಿಪಡಿಸಲಾಗಿದ್ದು, SIRSI ಯ ಮೀನಾಕ್ಷಿ ಭವನ, ಪಂಚವಟಿ ಪಾನ್ ಪಾಯಿಂಟ್ನಲ್ಲಿ ಲಭ್ಯವಾಗಲಿದೆ ಎಂದು ಸಾಹಿತಿ ರಾಜು ಉಗ್ರಾಣ್ಕರ್ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸಾಹಿತಿಗಳಾದ ಶ್ರೀದೇವಿ ಕೆ ಹಂದ್ರಾಳ್, ಕುಮಾರ್ ಹಂದ್ರಾಳ್, ಕೃಷ್ಣ ಪದಕಿ, ಚಂದ್ರು ಉಡುಪಿ, ಜಗದೀಶ್ ಭಂಡಾರಿ ಇತರರು ಇದ್ದರು.
ಇದು ದ್ವಿತೀಯ ಸ್ಥಾನವನ್ನು ಪಡೆದಿದೆ ಈ ನಾಟಕ. ಜೊತೆಯಲ್ಲಿ ಉತ್ತಮವಾದಂತಹ ನಿರ್ದೇಶನದಂತಹ ಆರು ಪ್ರಶಸ್ತಿಗಳನ್ನ ಈ ನಾಟಕ ಪಡೆದಿದೆ. ಇಂಥ ಒಂದು ಒಳ್ಳೆ ನಾಟಕವನ್ನ ಶಿರಸಿಯ ನಾಗರಿಕರಿಗೆ ಒದಗಿಸುವಂತಹ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಮಗೆ ಇನ್ನೊಂದು ವಿಚಾರ ಅಂತಂದ್ರೆ, ಈ ನಾಟಕ ನಮಗೆ ಅತ್ಯಂತ ಆತ್ಮೀಯವಾಗ್ಲಿಕ್ಕೆ ಕಾರಣ ಅಂತಂದ್ರೆ, ಶಿರಸಿಯ ವರ್ತಕರಾದಂತಹ ಕುಮಾರ್ ಹಂದ್ರಾಳ್ ಮತ್ತು ಶ್ರೀದೇವಿ ಹಂದ್ರಾಳ್ ಅವರ ಸುಪುತ್ರಿ ಸೌಭಾಗ್ಯ.
SIRSI ಲಯನ್ಸ್ ಪ್ರೌಢಶಾಲೆಯಲ್ಲಿ ನಡೆದ ತಾಲೂಕಾ ಮಟ್ಟದ ಪ್ರೌಢಶಾಲೆ ವಿಭಾಗದ ಪ್ರತಿಭಾ ಕಾರಂಜಿಯ ಕ್ವಿಜ್ ಸ್ಪರ್ಧೆಯಲ್ಲಿ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಪ್ರಣವ್ ಹಿರೇಮಠ ಹಾಗೂ ಚೈತನ್ಯ ಹರಿಸ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಪ್ರತಿಭಾವಂತ ಪ್ರಣವ್ ಕೆಡಿಸಿಸಿ ಬ್ಯಾಂಕ್ನ ಪ್ರಧಾನ ಕಚೇರಿಯ ಸಹಾಯಕ ವ್ಯವಸ್ಥಾಪಕರಾಗಿರುವ ಪ್ರಕಾಶ್ ಹಿರೇಮಠ ಅವರ ಪುತ್ರ ಆಗಿದ್ದಾನೆ. SIRSI ಅವೆಮೆರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಜೆಜೆಎಸ್ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿ ಮೊಹಮ್ಮದ್ ಬಿಲಾಲ್ ಹಿಂದಿ ಕಂಠಪಾಠದಲ್ಲಿ ಪ್ರಥಮ ಹಾಗೂ ಅರೇಬಿಕ್ ಧಾರ್ಮಿಕ ಪಠಣದಲ್ಲಿ ದ್ವಿತೀಯ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ವಿದ್ಯಾರ್ಥಿ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ ಇಬ್ರಾಹಿಂ ಬನವಾಸಿ ಹಾಗೂ ಕಾರ್ಯದರ್ಶಿ ಡಾಕ್ಟರ್ ಮಹಿಬೂಬ್ ಮುಲ್ಲಾ ಸಂತಸ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಸ್ತಾವಿಕ ತಿದ್ದುಪಡಿಯು ಸಂವಿಧಾನದ ಆಶಯಕ್ಕೆ ಹಾಗೂ ರಾಜ್ಯದ ಮತ್ತು ಹಿಂದೂ ಸಮಾಜದ ಹಿತಾಸಕ್ತಿಗೆ ವಿರೋಧವಾಗಿರುವುದರಿಂದ ಇದನ್ನು ವಿಧಾನಸಭೆಯಲ್ಲಿ ಮಂಡಿಸಿದಂತೆ ಸರ್ವ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶಿರಸಿಯಲ್ಲಿ ಉಪವಿಭಾಗ ಅಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ನೀಡುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಗಂಗಾಧರ್ ಹೆಗಡೆ, ಬಜರಂಗ ದಳದ ವಿಭಾಗ ಸಂಯೋಜಕ ಅಮಿತ್ ಶೇಟ್, ಪ್ರಮುಖರಾದ ಎಂಎಂ ಭಟ್, ಮಂಜುನಾಥ್ ಭಟ್, ಹರೀಶ್ ಕರ್ಕಿ, ವೀಣಾ ಶೆಟ್ಟಿ, ನಂದು ಸಾಗರ್, ಪ್ರತಿಭಾ ಪುರುಷೋತ್ತಮ್, ರಮ್ಯಾ ಹೆಗಡೆ ಇತರರು ಉಪಸ್ಥಿತರಿದ್ದರು.
ಆ ಬದಲಾವಣೆ ಏನು ಅಂತಂದರೆ, ಈ ಗೋಕಳ್ಳರು ಏನು ತಮ್ಮ ವಾಹನದಲ್ಲಿ ಗೋವುಗಳನ್ನು ಸಾಗಿಸ್ತಾ ಇದ್ರು, ಅವುಗಳನ್ನು ಬಿಡುವಂಥ ಪ್ರಶ್ನೆ ಇಲ್ಲಾಗಿತ್ತು. ಆದರೆ ಇಂದಿನ ಸರ್ಕಾರ ಆ ಗೋವುಗಳನ್ನು ಸಾಗಿಸ್ತಾ ಇದ್ದಂತಹ ವಾಹನಗಳನ್ನು ಬಿಡುಗಡೆ ಮಾಡಬೇಕು ಹೇಳುವಂತಹ ಒಂದು ಕಾನೂನನ್ನು ತರ್ತಾ ಇದೆ. ಇದರ ಅರ್ಥ ಈ ದೇಶದಲ್ಲಿ ಯಾರು ಗೋಹತ್ಯೆ ಮಾಡ್ತಾರೋ ಅವರಿಗೆ ಸಹಾಯ ಮಾಡುವಂತಹ ಒಂದು ಸರ್ಕಾರ ಇವತ್ತು ನಮ್ಮ ಎದುರಿನಲ್ಲಿ ನಿರ್ಮಾಣ ಆಗಿದೆ.